Everyone, welcome back. ನೀವು ನೋಡ್ತಾ ಇದ್ರೆ Students Solution YouTube channel. ಅಕ್ರಮ ಅಕ್ರಮ ಅಕ್ರಮ, ಪ್ರತಿಯೊಂದು ಎಕ್ಸಾಮ್ ಕೂಡ ಅಕ್ರಮ ಆಗ್ತಾ ಇದೆ. ಯಾವುದಾದ್ರೂ ಒಂದು ಎಕ್ಸಾಮು ನೀಟಾಗಿ ನಡೆದಿರೋ ಅನ್ನೋದೇ ದೊಡ್ಡ ಸುದ್ದಿ ಆಗ್ತಾ ಇದೆ. ಬರೀ ಅಕ್ರಮ ಆಗ್ತಾ ಇದೆ ಪ್ರತಿಯೊಂದು ಎಕ್ಸಾಮು. ಅದೇ ನಿಟ್ಟಿನಲ್ಲಿ ಕೆ ಪಿ ಎಸ್ ಸಿದು ದೊಡ್ಡ ಅಕ್ರಮ ಆಗಿದೆ. ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. K P S C A dub A double I ನೇಮಕಾತಿಯಲ್ಲಿ ಭಾರಿ ಅಕ್ರಮ ಆಗಿದೆ. ಹತ್ತು ಅಭ್ಯರ್ಥಿಗಳನ್ನ ಆಯ್ಕೆಯನ್ನು ರದ್ದು ಮಾಡಿ ಸಿ I D ತನಿಖೆಗೆ ಶಿಫಾರಸು ಕೂಡ ಮಾಡಿದ್ದಾರೆ. ಸರ್ಕಾರ ನೆಟ್ಟಗೆ ಯಾವುದೇ ಎಕ್ಸಾಮ್ ನಡೆಸ್ತಾ ಇಲ್ಲ, ಎಲ್ಲದೂ ಕೂಡ ಸ್ಕ್ಯಾಮ್ ಮಾಡಿಕೊಂಡು ಒಂದಲ್ಲ ಒಂದು ರೀತಿ ದೂಷಣೆ ಒಳಗಾಗ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ, ಕಷ್ಟಪಟ್ಟು ಹೋದ ವಿದ್ಯಾರ್ಥಿಗಳಿಗೆ ಪದೇ ಪದೇ ಕಷ್ಟ ಅನುಭವಿಸ್ತಾ ಇದ್ದಾರೆ, ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಕೆ ಪಿ ಎಸ್ ಸಿ ನಡೆಸಿದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಹಾಯಕ ಕಾರ್ಮ ಕಾರ್ಯಪಾಲಕ engineering engineer A double I ಹುದ್ದೆಗಳಿಗೆ ಹತ್ತು ಅಭ್ಯರ್ಥಿಗಳು ಒ ಎಂ ಆರ್ ಶೀಟ್ನ ತಿದ್ದು ತಿದ್ದುಪಡಿ ಮಾಡಿಕೊಂಡು ಅವರು ಹುದ್ದೆಯನ್ನ ಗಿಟ್ಟಿಸ್ಕೊಂಡಿದ್ದಾರೆ, ಹುದ್ದೆಗೆ ಸೆಲೆಕ್ಷನ್ ಆಗಿದ್ದಾರೆ ಅಂತ ಕೂಡ ಮಾಹಿತಿ ಬಂದಿದೆ. ಅಕ್ರಮ ಪತ್ತೆಯಾಗಿದೆ. ಅವರು ಒ ಎಂ ಆರ್ ಶೀಟ್ನ ತಿದ್ದು ತಿದ್ದಿ ಆಯ್ಕೆ ಆಗಿದ್ದಾರೆ ಅಂತ ಕೂಡ ಮಾಹಿತಿ ಬರ್ತಾ ಬಂದಿದೆ. ಕೆ ಪಿ ಎಸ್ ಸಿ ತನಿಖಾ ಸಮಿತಿ ಬಂದ್ಬಿಟ್ಟು ಈ ಅಕ್ರಮಗಳನ್ನ ಪತ್ತೆ ಹಚ್ಚಿದೆ ಅಂತ ಮಾಹಿತಿ ಬರ್ತಾ ಇದೆ. ಆ ಈಗ ಈ ಹತ್ತು ಜನರದ್ದು ನೇಮಕಾತಿಯನ್ನು ರದ್ದುಪಡಿಸಿ ಆದೇಶ ಕೂಡ ಮಾಡಿದ್ದಾರೆ. ಅವರಿಗೆ ಪೊಲೀಸ್ ದೂರು ಕೂಡ ಮಾಡಿದ್ದಾರೆ. ಅದೇ ರೀತಿ ಸಿ I D ತನಿಖೆಗೆ ಕೂಡ ಶಿಫಾರಸು ಕೂಡ ಮಾಡಿದ್ದಾರೆ. ಎಲ್ಲ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಸರ್ಕಾರ ತನಿಖೆಗೆ ಶಿಫಾರಸು ಕೂಡ ಮಾಡಿದೆ. ಆ ಆಯೋಗದ ಕಾರ್ಯದರ್ಶಿಗಳು ಪೊಲೀಸರು ಹಾಗೂ ಸಿ I ಡಿಗೆ ಅಗತ್ಯ ಸಹಾಯ ಮಾಡಬೇಕು ಅಂತ ಹೇಳಿ ಕೂಡ ಸೂಚನೆ ಕೂಡ ಕೊಟ್ಟಿದೆ. ಅಭ್ಯರ್ಥಿಗಳ ಪಟ್ಟಿ ಕೂಡ ಬಿಡುಗಡೆ ಕೂಡ ಮಾಡಿದ್ದಾರೆ. ಆ ಇವರಿಗೆ ಕಾನೂನಾತ್ಮಕ ಆತ್ಮಕ ಕ್ರಮಗಳನ್ನು ಕೈಗೊಳ್ಳಬೇಕು. ಇವರು ನ್ಯಾಯಾಲಯಕ್ಕೆ ಹೋಗಿ ಇನ್ ಕೇಸ್ ತಡೆಯಾಜ್ಞೆ ತೆಗೆದುಕೊಳ್ಳೋದು ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಅವರಿಗೆ ಕೆವಿಯೇಟ್ ಕೂಡ ದಾಖಲಾತಿ ಮಾಡಬೇಕು. ಆ ಪರೀಕ್ಷಾ ವ್ಯವಸ್ಥೆಯಲ್ಲಿ ಸುಧಾರಣೆ ತರಬೇಕು ಅಂತ ಕೂಡ ಮಾಹಿತಿ ಕೊಟ್ಟಿದೆ. ಈ ಹಿಂದೆ ತನಿಖಾ ಸಮಿತಿ ರಚನೆ ಕೂಡ ಮಾಡಿತ್ತು, ಅದು ಸಮರ್ಪಕವಾಗಿಲ್ಲ ಅಂತ ಹೇಳಿ ಮತ್ತೊಮ್ಮೆ ಸಮಿತಿ ರಚನೆ ಕೂಡ ಮಾಡಿದ್ರು. ಆ ಈ ಕಳಂಕಿತ ಅಭ್ಯರ್ಥಿಗಳದ್ದ ಆಯ್ಕೆ ಪಟ್ಟಿಯನ್ನು ಕೂಡ ತೆಗೆದುಹಾಕಿದ್ದಾರೆ. ಸಿ I D ತನಿಖೆಗೆ ಒಪ್ಪಿಸಿದ್ದಾರೆ. ಇವರ ವಿರುದ್ಧ ಕ್ರಮ ಆಗ್ಬೇಕು ಅಂತ ಇದ್ದಾರೆ. ಆ ಗಮನಿಸಿರ್ತೀರ ನೀವು, ಪದೇ ಪದೇ ಎಲ್ಲ ಎಕ್ಸಾಮ್ ಅಲ್ಲಿ ಕೂಡ ಇದೇ ರೀತಿ ಸ್ಕ್ಯಾಮ್ ಆಗ್ತಾ ಇದೆ. ಸದ್ಯ ಇದು ಏನ್ ಖುಷಿ ಅಂದ್ರೆ ಕೆ ಪಿ ಎಸ್ ಸಿ ಅವರೇ ಇದನ್ನ ಪತ್ತೆ ಹಚ್ಚಿದ್ದಾರೆ. ಅವರೇನಾದ್ರೂ ನಮ್ಗೆ ಕೆಟ್ಟ ಹೆಸರು ಬರುತ್ತೆ, ನಮ್ಗೆ ಅದು ಆಗುತ್ತೆ ಇದಾಗುತ್ತೆ ಅಂತ ಮುಚ್ಚಾಕೋ ಸಾಧ್ಯತೆ ಕೂಡ ಹೆಚ್ಚಿತ್ತು. ವಿಪರ್ಯಾಸ ಅಂದ್ರೆ ಕೆ ಪಿ ಎಸ್ ಸಿ ಅವರು ಇದನ್ನ ಹೇಳಿದ್ದಾರೆ. ನೋಡೋಣ ನೆಕ್ಸ್ಟ್ ಏನಾದ್ರೂ ಬದಲಾವಣೆ ಕೂಡ ಆಗುತ್ತಾ, ಏನಾದ್ರೂ ಬುದ್ಧಿ ಕಲಿತಾರ ಅಂತ ನೋಡೋಣ. ಇದು ಇವತ್ತಿನ video. Thank you for watching.